ಪೂಜೆಯ ಹೆಸರಲ್ಲಿ ಇಡೀ ಗ್ರಾಮಕ್ಕೆ ಕೋಟಿ ಕೋಟಿ ರೂಪಾಯಿ ವಂಚಿಸಲಾಗಿದೆ. ಪೂಜೆಯ ಹೆಸರಲ್ಲಿ ನಡೆದಿರುವಂತಹ ವಂಚನೆ ಇದು. ಕೋಟಿ ಕೋಟಿ ರೂಪಾಯಿನ ಇಲ್ಲಿ ವಂಚನೆ ಮಾಡಲಾಗಿದೆ. ಒಂದು ಲಕ್ಷಕ್ಕೆ ಹತ್ತು ಲಕ್ಷ ಹಣ ಕೊಡ್ತೇನೆ ಅಂತ ಉಂಡೆನಾಮ ಹಾಕಿರುವುದು ಇಲ್ಲಿ Vijayanagara ದ ಕಲ್ಲಹಳ್ಳಿ ತಾಂಡಾದಲ್ಲಿ ನಡೆದಿರುವಂತಹ ಘಟನೆ. ಆರು ತಿಂಗಳಲ್ಲಿ ಅರವತ್ತಕ್ಕೂ ಹೆಚ್ಚು ಜನರಿಂದ ಎರಡು ಕೋಟಿಯನ್ನ ಲೂಟಿ ಮಾಡಲಾಗಿದೆ. ಹತ್ತು ಪಟ್ಟು ದುಡ್ಡು ಡಬ್ಲಿಂಗ್ ಮಾಡ್ತೇವೆಂದು ಮಹಾ ಮೋಸವನ್ನ ಮಾಡಲಾಗಿದೆ. ನಿಮ್ಗೆ ಕಷ್ಟ ಇದೆಯಾ, ಕಷ್ಟ ಪರಿಹಾರ ಮಾಡ್ತೀವೆಂದು ಇಲ್ಲಿ ಕಳ್ಳಾಟ ಆಡಿರೋದು. ರಾತ್ರಿ ಪೂಜೆ ಹಣ ಇಡಿಸಿ ಮೊಬೈಲ್ ಆಫ್ ಮಾಡಿಸ್ತಾ ಇದ್ರು. ಪೂಜೆ ನಂತರ ಬಾಕ್ಸ್ನಲ್ಲಿ ಹಣ ಇಡ್ತೇವೆಂದು ಅವರನ್ನ ಕಳಿಸ್ತಾ ಇದ್ರು. ಹಣದ ಬಾಕ್ಸ್ ನೂರ ಅರವತ್ತೆಂಟು ದಿನ ತೆಗೆಯದಂತೆ ಹೇಳಿದ್ದಂತಹ ಗ್ಯಾಂಗ್ ಅನುಮಾನದಿಂದ ಬಾಕ್ಸ್ ಅನ್ನು ಓಪನ್ ಮಾಡಿದಾಗ ಈ ಕಳ್ಳಾಟ ಬಯಲಾಗಿದೆ. ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಇದು ಮತ್ತೊಂದು ನಿದರ್ಶನ. ಪೂಜೆಯನ್ನ ಮಾಡಿ ಒಂದು ಲಕ್ಷವನ್ನ ಆ ಬಾಕ್ಸ್ನಲ್ಲಿ ಇಡೋದು, ನೂರ ಅರವತ್ತೈದು ದಿನಗಳವರೆಗೆ ನೀವು ಈ ಬಾಕ್ಸ್ ಅನ್ನ ಓಪನ್ ಮಾಡಬಾರ್ದು ಅಂತ ಹೇಳೋದು, ಹಣ ಡಬಲ್ ಮಾಡ್ಕೊಡ್ತೀವಿ ಅಂತ ಹೇಳಿ ಈ ರೀತಿ ಯಾಮಾರಿಸಿರೋದು. ಅನುಮಾನ ಬಂದು ಆ ಬಾಕ್ಸ್ ಅನ್ನ ಓಪನ್ ಮಾಡಿದಾಗ ಆ ಒಂದು ಗ್ಯಾಂಗ್ನ ಕಳ್ಳಾಟ ಬಯಲಾಗಿದೆ. ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ದಾರೆ ಇದೇ ತೆರನಾಗಿ. ನೋಡ್ತಾ ಇದ್ದೀರಿ, ಒಂದು ಕಡೆ ಬಾಕ್ಸ್ ಅನ್ನ ಓಪನ್ ಮಾಡ್ತಿದ್ದಾರೆ. ಪೂಜೆ ಆದ್ಮೇಲೆ ಬಾಕ್ಸ್ನಲ್ಲಿ ಹಣವನ್ನ ಇಡ್ತೇವೆ ಅಂತ ಹೇಳ್ ಕಳಿಸಿದ್ರು. ಆದ್ರೆ ಆ ಬಾಕ್ಸ್ ಅನ್ನ ಓಪನ್ ಮಾಡಿದಾಗ ಅದರಲ್ಲಿ ಹಣ ಇಲ್ಲ, ಏನೂ ಇಲ್ಲ. ಹಣವನ್ನ ಅವರೇ ಇಟ್ಕೊಂಡು ಖಾಲಿ ಬಾಕ್ಸ್ ಅನ್ನ ಯಾರ್ಯಾರು ಬರ್ತಾರೋ ಹಣ ಡಬ್ಲಿಂಗ್ ಆಸೆಗೆ ಬಂದಿರ್ತಾರಲ್ಲ ಅಂಥವರಿಗೆ ಖಾಲಿ ಬಾಕ್ಸ್ ಅನ್ನ ಕೊಟ್ಟು ಕಳಿಸಿದ್ದಾರೆ.
ರಾಜಸ್ಥಾನ್ ಮೂಲದ ಜಿತೇಂದ್ರ ಸಿಂಗ್ ಎನ್ನುವರು, ಅವರ ಜೊತೆ ತುಕ್ಯಾ ನಾಯಕ್ ಮತ್ತು ಶಂಕಿ ಶಂಕು ನಾಯಕ್ ಅಂತೇಳಿ ಇಬ್ರು ಅಣ್ಣ ತಮ್ಮಂದಿರು ಸ್ವಂತ. ಇವರು ಕಲ್ಲಳ್ಳಿ ಗ್ರಾಮದಲ್ಲಿ ಜನರಿಗೆ ದುಡ್ಡನ್ನ ಆ ಒಂದು ಪಟ್ಟಿಗೆ ನಾಲ್ಕು ಪಟ್ಟು ಮಾಡೋದಾಗಿ ಆ ಒಂದು ಆಸೆಯನ್ನ ತೋರಿಸಿ ಅವರಿಗೆ ವಂಚನೆ ಮಾಡ್ತಿದ್ದರ ಬಗ್ಗೆ ಅವರು ಒಂದು ಶಂಕಿಸಿ ಒಂದು ಆರೋಪನ ಮಾಡಿ ಒಂದು ಫಿರ್ಯಾದಿನೂ ಕೂಡ ನೀಡ್ತಾರೆ ಲಿಖಿತವಾಗಿ. ಈ ಲಿಖಿತ ಫಿರ್ಯಾದಿ ಆಧಾರದ ಮೇರೆಗೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣನ ದಾಖಲು ಮಾಡಿ ಗುರುರಾಜ್ ಕಟ್ಟಿಮನಿ ಹಾಗೂ ಅವರ ತಂಡದವರು ಈ ಒಂದು ಪರಿಶೀಲನೆ ಮಾಡಲಾಗಿ ಅವರು ವಂಚನೆ ಮಾಡಿರುವಂಥದ್ದು ಬಯಲಿಗೆ ಬಂದಿದೆ. ಸೊ ಈ ಆಧಾರದ ಮೇಲೆ ಅವ್ರನ್ನ ಪರಿಶೀಲನೆ ಮಾಡಿ ಅವರ ಬಳಿ ಚೆಕಿಂಗ್ ಎಲ್ಲ ನಡೆಸಿದ ನಂತರ ಅವರು ಒಟ್ಟು ಮೂವತ್ತೈದು ಲಕ್ಷ ಹದಿನಾಲ್ಕು ಸಾವಿರದ ಏಳ್ನೂರ ನಲವತ್ತು ರೂಪಾಯಿ ನಗದನ್ನು ಅವ್ರ ಕಡೆಯಿಂದ ವಶಕ್ಕೆ ಪಡೆದುಕೊಂಡು ಅದನ್ನು ವಿಚಾರಣೆ ಕೂಡ ಮಾಡಲಾಗಿ ಅವರು ಇದೇ ರೀತಿ ಸಾಕಷ್ಟು ಜನಗಳಿಗೆ ತಿಳಿಸಿರ್ತಾರೆ. ಇವನು ಸದ್ಯ ಚಿತ್ರದುರ್ಗದಲ್ಲಿ ಒಂದು ಮನೆಯನ್ನು ಕೂಡ ಮಾಡಿಕೊಂಡು ವಾಸ ಮಾಡಿಕೊಂಡಿರ್ತಾನೆ. ಈಗ ಸದ್ಯ ನಮ್ಮ ಹತ್ರ ಒಂದು ಪ್ರಕರಣ ದಾಖಲಾಗಿದೆ. ಇನ್ನು ಮುಂದಿನ ತನಿಖೆ ಹಂತದಲ್ಲಿ ಆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣ ದಾಖಲಾಗ್ಬೋದು ಅನ್ನೋ ಒಂದು ಇದು ಕೂಡ ಇದೆ ನಮ್ಮ ಹತ್ರ. ಸದ್ಯ ಒಟ್ಟು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಮೂರು ಜನ ಆರೋಪಿಗಳನ್ನ ಈಗಾಗಲೇ ಬಂಧನಕ್ಕೆ ಒಳಪಡಿಸಲಾಗಿದೆ. ಆ, ಮುಂದಿನ ಕಾನೂನು ಕ್ರಮ ಕೂಡ ಆಗುತ್ತೆ, ತನಿಖೆ ಮುಂದುವರಿಯುತ್ತೆ. ರಾಜಸ್ಥಾನ ಮೂಲದ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ವಿನಾಯಕ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ವಿನಾಯಕ್, ಈ ಗ್ಯಾಂಗ್ ಯಾವ ರೀತಿಯಾಗಿ ಕಳ್ಳಾಟವನ್ನ ಆಡ್ತಾ ಇತ್ತು, ಹೇಗೆ ಟಾರ್ಗೆಟ್ ಮಾಡ್ತಾ ಇತ್ತು ಜನರನ್ನ, ಜನರು ಕೂಡ ಈ ಗ್ಯಾಂಗ್ ಅನ್ನ ನಂಬಿ ಮೋಸ ಹೋಗಿದ್ದು ಹೇಗೆ?
ಖಂಡಿತ ಮಧುಶ್ರೀ, ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೆ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋ ಏನು ಮಾತಿದೆಯಲ್ಲ, ಇದಕ್ಕೆ ನಿಜಕ್ಕೂ ಕೂಡ ಒಂದು ಫ್ರೆಶ್ ಉದಾಹರಣೆ ಅಂತ ಹೇಳ್ಬೋದು. ನಾವು ಇತ್ತೀಚಿನ ದಿನಗಳಲ್ಲಿ ಏನ್ ನೋಡ್ತಾ ಇದ್ವಿ ಅಂದ್ರೆ, ಮೊಬೈಲ್ಗಳಲ್ಲಿ ಕೆಲವೊಂದಿಷ್ಟು ಲಿಂಕ್ಗಳನ್ನ ಕಳಿಸಿ ಹಣ ಡಬ್ಲಿಂಗ್ ಮಾಡಿಕೊಡ್ತೇವೆ ಅನ್ನೋ ಉದಾಹರಣೆ ಹೇಳಿ ಸಾಕಷ್ಟು ಮೋಸ ಮಾಡ್ತಾ ಇದ್ರು. ಸೈಬರ್ ಕ್ರೈಮ್ಗಳಲ್ಲಿ ಕೂಡ ನೋಡ್ತಾ ಇದ್ವಿ. ಆದ್ರೆ ಈಗ ಇದು ಒಂದು ಹೊಸಪೇಟೆ ಅಂದ್ರೆ Vijayanagara ಜಿಲ್ಲೆಯ ಹೊಸಪೇಟೆಯ ಒಂದು ಕಲ್ಲಳ್ಳಿ ಗ್ರಾಮದಲ್ಲಿ ಏನಾಗಿದೆ ಅಂತಂದ್ರೆ, ಆ ಗ್ರಾಮದಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ಜನರಿಗೆ ಒಂದು ರೀತಿ ಮೋಸ ಮಾಡಿದ್ದಾರೆ ಅಂತಂದ್ರೆ, ನಾವು ಸ್ವಾಮಿ ವೇಷಗಳಲ್ಲಿ ಬಂದು ನಿಮ್ಮ ಮನೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನ ಮಾಡ್ತೀವಿ, ನೀವು ಕೊಟ್ಟಂತ ಹಣ ಅಂದ್ರೆ ಹತ್ತು ಲಕ್ಷ ಕೊಟ್ರೆ ನಿಮಗೆ ಐವತ್ತು ಲಕ್ಷ ಬರುತ್ತೆ, ಐವತ್ತು ಲಕ್ಷ ಕೊಟ್ರೆ ಒಂದೂವರೆ ಕೋಟಿ ಬರುತ್ತೆ, ಈ ರೀತಿಯಾಗಿ ಆಸೆ ತೋರಿಸಿ ಮನೆಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ ಮಾಡುವ ರೀತಿ ಮಾಡಿ ಅದನ್ನ ಒಂದು ಅವರೇ ಮನೆಯಲ್ಲಿ ಒಂದು ಅಂದ್ರೆ ಒಂದು ಆಳಕ್ಕಾಗಿರ್ತಕ್ಕಂಥ ಗುದ್ದನ್ನ ತೋಡಿ ಅಲ್ಲಿ ಅದನ್ನ ಮುಚ್ಚಿಡುವ ಮೂಲಕವಾಗಿ ನಿಮಗೆ ಇನ್ನೊಂದಿಷ್ಟು ಅಂದ್ರೆ ಒಂದು ನೂರ ಅರವತ್ತೆಂಟು ದಿನಗಳ ಬಳಿಕ ಅದನ್ನು ತೆಗೆದ್ರೆ ನಿಮಗೆ ಹಣ ಡಬ್ಲಿಂಗ್ ಆಗುತ್ತೆ ಅನ್ನೋ ರೀತಿಯೊಳಗೆ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಮೋಸ ಮಾಡಿರ್ತಕ್ಕಂಥದ್ದು ಈಗ ಬೆಳಕಿಗೆ ಬಂದಿರುವಂಥದ್ದು. ಹೀಗಾಗಿ ಕಲ್ಲಳ್ಳಿ ಗ್ರಾಮಸ್ಥರಿಗೆ ಸುಮಾರು ಒಂದು ಕೋಟಿಗೂ ಅಧಿಕ ಹಣ ಅಲ್ಲಿ ಹಣ ಡಬ್ಲಿಂಗ್ ಮಾಡ್ತೀವಿ ಅಂತೇಳಿ ಏನು ಕಾವಿದಾರಿಗಳು ಕೆಲವೊಂದಿಷ್ಟು ಸ್ವಾಮೀಜಿ ವೇಷಗಳಲ್ಲಿ ಬಂದಿರತಕ್ಕಂಥ ಕಳ್ಳ ಸ್ವಾಮಿಗಳು ಈ ರೀತಿಯಾಗಿರ್ತಕ್ಕಂಥ ಮೋಸವನ್ನು ಮಾಡಿದ್ದಾರೆ. ಹೀಗಾಗಿ ಈ ಪ್ರಕರಣ ಈಗ ಹೊಸಪೇಟೆ ಗ್ರಾಮೀಣ ಠಾಣೆಯಲ್ಲಿ ಕೂಡ ದಾಖಲಾಗಿರುವಂಥದ್ದು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತನಿಖೆ ಕೂಡ ನಡೀತಾ ಇರೋದು.
Okay
ಏನಾದ್ರು ಪ್ರಮುಖವಾಗಿ ಈ ಪೂಜಾ ವಿಧಾನವನ್ನ ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಹೋಗ್ತಾನೆ. ಅಂದ್ರೆ ಜನರಿಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರವಾಗಿ ಇವರು ಗ್ರಾಮದ ಒಳಗೆ ಬಂದಾಗ ಆ ಗ್ರಾಮದ ಮುಖ್ಯಸ್ಥರನ್ನ ಸಂಪರ್ಕ ಮಾಡ್ತಾ ಇದ್ರು. ಅವರ ಮೂಲಕವಾಗಿ ಏನು ಅನಕ್ಷರಸ್ಥರಾಗಿರ್ಬೋದು, ಕೆಲವೊಂದಿಷ್ಟು ಅಮಾಯಕರಾಗಿರ್ಬೋದು, ಅಂಥವ್ರನ್ನ ಟಾರ್ಗೆಟ್ ಮಾಡಿ ಅವರ ಮನೆಗಳಿಗೆ ಹೋಗಿ ಹಣವನ್ನ ತೆಗೆದುಕೊಂಡು ಹಣ ತೆಗೆದುಕೊಂಡು ಅವ್ರ ಮನೆಯಲ್ಲೇ ವಿಶೇಷವಾಗಿರ್ತಕ್ಕಂಥ ಪೂಜೆ ಮಾಡುವ ರೀತಿ ಮಾಡಿ, ಅದರಲ್ಲೂ ಕೂಡ ಏನಂತಂದ್ರೆ ಕತ್ತಲ ರಾತ್ರಿಯ ಸಮಯದಲ್ಲಿ ಹನ್ನೆರಡು ಗಂಟೆ ನಂತರದಲ್ಲಿ ಪೂಜೆಯನ್ನ ಮಾಡ್ತಾರೆ.
okay okay
ಅದ್ರ ಕೂಡ ಎಲ್ಲಾ ಮೊಬೈಲ್ಗಳನ್ನು ಸ್ವಿಚ್ ಆಫ್ ಮಾಡಿಸ್ತಾರೆ, ಫ್ಲೈಟ್ಗಳಲ್ಲಿ ಫ್ಲೈಟ್ ಮೋಡ್ಗಳಲ್ಲಿ ಹಾಕ್ತಾರೆ. ಆ ಮಾಡಿದಾಗ ವಿಶೇಷ ಪೂಜೆ ಮಾಡೋ ರೀತಿ ಮಾಡಿ ಹಣವನ್ನ ಅಲ್ಲಿ ಮುಚ್ಚಿ ಹಾಕಿ ತದನಂತರದಲ್ಲಿ ಹಣವನ್ನು ತೆಗೆದುಕೊಂಡು ಹೋಗ್ತಾರೆ. ಈಗ ಒಂದು ಬಂದಿರತಕ್ಕಂಥ ಮಾಹಿತಿ ಪ್ರಕಾರವಾಗಿ ಅನುಮಾನ ಬಂದ ಆ ಬಾಕ್ಸ್ ಅನ್ನು ಓಪನ್ ಮಾಡಿದಾಗ ಅಲ್ಲಿ ಕೇವಲ ಆ ಉದ್ದಿನ ಕಡ್ಡಿ ಮತ್ತು ಇತರೆ ವಸ್ತುಗಳು ಸಿಕ್ಕಿಬರ್ತವೆ.
okay
ಹೀಗಾಗಿ ಪೊಲೀಸ್ ಸ್ಟೇಷನ್ ಗಮನಕ್ಕೆ ತಂದಿದ್ದಾರೆ. ಈಗ ತನಿಖೆ ಕೂಡ ನಡೀತಾ ಇರುವಂತದ್ದು ಮಧುಶ್ರೀ.
ಧನ್ಯವಾದ ವಿನಾಯಕ ತಮ್ಮೆಲ್ಲ ಮಾಹಿತಿಗಾಗಿ.